Hi friends, welcome back to my channel M R Education. ಇವತ್ತಿನ ದಿನ ನಾವು village accountant, P D O ಹಾಗೂ ಕೆ ಪಿ ಎಸ್ ಸಿನವರು ಕಾಲ್ ಮಾಡುವಂಥ ಎಲ್ಲ ಎಕ್ಸಾಮ್ಗಳಿಗೂ ಉಪಯುಕ್ತವಾಗುವಂಥ ಒಂದು ವಿಷಯ ಬಂದು ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಕಾಯ್ದೆ ಹಾಗೂ ಸಹಕಾರ ಸಂಸ್ಥೆಗಳು. ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಗಳನ್ನ ಡಿಸ್ಕಸ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ವಿಡಿಯೋದ ಪಿ ಡಿ ಎಫ್ ನೋಟ್ಸ್ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ವಶನ್ಗಳನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಪ್ರಶ್ನೆ, ಸಹಕಾರ ಸಂಘಗಳು ಎಂದರೆ ಏನು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಆಪ್ಷನ್ ಎ, ಪರಿಮಿತ ಹೊಣೆ ಇರುವ ಸಹಕಾರ ಸಂಘ. ಆಪ್ಷನ್ ಬಿ, ಒಂದು ಸಹಕಾರ ಬ್ಯಾಂಕ್. ಆಪ್ಷನ್ ಸಿ, ಅಪರಿಮಿತ ಹೊಣೆ ಇರುವ ಸಹಕಾರ ಸಂಘ. ಆಪ್ಷನ್ ಡಿ, ಈ ಅಧಿನಿಯಮದ ಮೇರೆಗೆ ನೋಂದಣಿಯಾಗಿರುವ ಒಂದು ಸಂಘ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಆಗಿರುತ್ತೆ. ಅಂದರೆ ಈ ಅಧಿನಿಯಮದ ಮೇರೆಗೆ ನೋಂದಣಿಯಾಗಿರುವ ಒಂದು ಸಂಘವನ್ನು ನಾವು ಏನಂತ ಕರಿತೀವಿ ಅಂದರೆ ಸಹಕಾರ ಸಂಘ ಅಂತ ಕರಿತೀವಿ. ಯಾವ ಅಧಿನಿಯಮದ ಮೇರೆಗೆ ನೋಂದಣಿಯಾಗಿರುವುದು ಅಂತ ಕೇಳಿದ್ರೆ ಸಹಕಾರ ಸಂಘದ ಅಧಿನಿಯಮದ ಮೇರೆಗೆ ನೋಂದಣಿಯಾಗಿರುವ ಒಂದು ಸಂಘವನ್ನು ನಾವು ಸಹಕಾರ ಸಂಘ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ನಾಮಾಂಕಿತ ಅಥವಾ ಸಹ ಸದಸ್ಯರನ್ನು ಈ ಕೆಳಗಿನ ಯಾವ ಪ್ರಕರಣದ ಮೇಲೆ ನೇಮಕ ಮಾಡಬಹುದು ಅಂತ ಕೇಳ್ತಿದ್ದಾರೆ. ಅಂದರೆ ಸಹಕಾರ ಸಂಘಗಳಿಗೆ ಅಥವಾ ಸಹಕಾರ ಸಂಸ್ಥೆಗಳಿಗೆ ಯಾವ ಪ್ರಕರಣದ ಅಡಿಯಲ್ಲಿ, ಯಾವ ಅಧಿನಿಯಮದ ಅಡಿಯಲ್ಲಿ ಸದಸ್ಯರನ್ನು ನೇಮಕ ಮಾಡಬಹುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಅಧಿನಿಯಮ ತ್ರೀ ಎ, ಅಧಿನಿಯಮ ಎಂಟು, ಅಧಿನಿಯಮ ಇಪ್ಪತ್ತೈದು, ಅಧಿನಿಯಮ ಹದಿನೆಂಟು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಕ್ಟ್ ಏಯ್ಟೀನ್ ಆಗಿರುತ್ತೆ. ಅಂದರೆ ಅಧಿನಿಯಮ ಹದಿನೆಂಟರ ಅಡಿಯಲ್ಲಿ ಯಾವುದಕ್ಕೆ ಅಂದರೆ ಸಹಕಾರ ಸಂಸ್ಥೆಗಳಿಗೆ ಅಥವಾ ಸಹಕಾರ ಸಂಘಗಳಿಗೆ ಸದಸ್ಯರುಗಳನ್ನು ನೇಮಕ ಮಾಡಲಾಗುತ್ತೆ. ಕ್ವಶನ್ನು ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಇದ್ದಾವೆ. ಇಂಗ್ಲೀಷ್ನಲ್ಲಿ ಬೇಕು ಅಂದರೆ ನೀವು ಓದ್ಕೋಬೇಕಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾರತದಲ್ಲಿ ಸಹಕಾರ ಕ್ಷೇತ್ರಕ್ಕೆ ಅತಿ ಹೆಚ್ಚು ಕೊಡುಗೆ ನೀಡಿದವರು ಯಾರು ಅಂತ ಕೇಳ್ತಿದ್ದಾರೆ. ಭಾರತದಲ್ಲಿ ಸಹಕಾರ ಕ್ಷೇತ್ರಕ್ಕೆ ಅತಿ ಹೆಚ್ಚು ಕೊಡುಗೆ ನೀಡಿದವರು ಯಾರು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ವೈಕುಂಠಬಾಯಿ ಮೆಹ್ತಾ, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ, ಡಾಕ್ಟರ್ ವರ್ಗೀಸ್ ಕುರಿಯನ್ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ವೈಕುಂಠಬಾಯಿ ಮೆಹ್ತಾ ಆಗಿರುತ್ತೆ. ಸೊ ಸಹಕಾರ ಕ್ಷೇತ್ರಕ್ಕೆ ಅತಿ ಹೆಚ್ಚು ಕೊಡುಗೆ ನೀಡಿದವರು ಯಾರು ಅಂದರೆ ವೈಕುಂಠಬಾಯಿ ಮೆಹ್ತಾರವರು. ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಬನ್ನಿ. ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು ಅಂತ ಕೇಳ್ತಿದ್ದಾರೆ. ಆಪ್ ಆಪ್ಷನ್ ನೋಡೋಣ. April nineteen thirty five, June nineteen thirty five, August nineteen thirty four, May nineteen thirty six ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ, ಅಂದರೆ ಏಪ್ರಿಲ್ ನೈನ್ಟೀನ್ ತರ್ಟಿ ಫೈವ್ನಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ಸಹಕಾರ ಸಂಘಗಳನ್ನು ಡ್ಯಾಶ್ ಮೂಲಕ ಸ್ಥಾಪಿಸಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಯಾರ ಮೂಲಕ ಸಹಕಾರ ಸಂಘಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ವ್ಯಕ್ತಿಗಳು, ಬಂಡವಾಳಶಾಹಿಗಳು, ಸದಸ್ಯರುಗಳು ಅಥವಾ ಮೇಲಿನ ಯಾವುದು ಅಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಸದಸ್ಯರುಗಳ ಮೂಲಕ ಸಹಕಾರ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಬೇಕಾಗಿರುತ್ತೆ, ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸಹಕಾರ ಸಂಘದ ನಿಯಮಗಳು ಮತ್ತು ನಿಬಂಧನೆಗಳನ್ನು ಅದರ ಡ್ಯಾಶ್ನಲ್ಲಿ ರಚಿಸಲಾಗಿದೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಸಹಕಾರ ಕಾಯ್ದೆನಲ್ಲಿ, ಸಹಕಾರ ನಿಯಮಗಳು, ಕಾನೂನಿನ ಮೂಲಕ, ಜನರಲ್ ಬಾಡಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಕೋಆಪರೇಟಿವ್ ಆ್ಯಕ್ಟ್ಸ್, ಅಂದರೆ ಸಹಕಾರ ಕಾಯ್ ಸಹಕಾರ ಕಾಯ್ದೆನಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ನಿಯಮಗಳು ಮತ್ತು ನಿಬಂಧನೆಗಳನ್ನು ರಚನೆ ಮಾಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಅಂತಾರಾಷ್ಟ್ರೀಯ ಸಹಕಾರ ಒಕ್ಕೂಟದ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. U S A, Britain, Geneva, England ಅಂತ ಹೇಳ್ತಿದ್ದಾರೆ. ಸರಿಯಾದ ಉತ್ತರ ಬಂದು ಜಿನೇವಾದಲ್ಲಿದೆ. ಇದರ ಪ್ರಧಾನ ಕಚೇರಿ ಬಂದು ಜಿನೇವಾದಲ್ಲಿದೆ. ಯಾವುದರ ಅಂದರೆ ಅಂತಾರಾಷ್ಟ್ರೀಯ ಸಹಕಾರ ಒಕ್ಕೂಟಗಳ ಪ್ರಧಾನ ಕಚೇರಿ ಬಂದು ಜಿನೇವಾದಲ್ಲಿ ಸ್ಥಾಪನೆ ಮಾಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಎನ್ ಸಿ ಡಿ ಸಿಯ ಪೂರ್ಣ ರೂಪ ಯಾವುದು? ಅಂದರೆ what is the full form of N C D C ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. National Cooperative Development Corporation, National Cooperative Dairy Corporation, National Cooperative Development Campaign, National Consumers Development Corporation ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಆಗುತ್ತೆ, ಅಂದರೆ ನ್ಯಾಷನಲ್ ಕೋಆಪರೇಟಿವ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ, the National Cooperative Development Corporation is a statutory corporation set up under an act Indian Parliament on thirteen March nineteen sixty ತ್ರೀನಲ್ಲಿ ಇದು ಫಾರ್ಮ್ ಆಗುತ್ತೆ. ಎಷ್ಟರಲ್ಲಿ ಅಂದರೆ ಸಾವಿರದ ಒಂಬೈನೂರ ಅರವತ್ತ್ಮೂರು ಮಾರ್ಚ್ ಹದಿಮೂರರಂದು ಇದನ್ನು ಸ್ಥಾಪನೆ ಮಾಡಲಾಗುತ್ತೆ. ಇದರ ಹೆಡ್ ಕ್ವಾರ್ಟರ್ಸ್ ಬಂದು ನ್ಯೂ ಡೆಲ್ಲಿನಲ್ಲಿರುತ್ತೆ. ಇದರ ರೆಸ್ಪಾನ್ಸಿಬಲ್ ಮಿನಿಸ್ಟರ್ ಯಾರಾಗಿರ್ತಾರೆ ಅಂದರೆ ಅಮಿತ್ ಶಾ. ಅಂದರೆ ಇವಾಗಿನ ಹೋಮ್ ಮಿನಿಸ್ಟರ್ ಯಾರಿದ್ದಾರೆ ಅಮಿತ್ ಶಾ ಅವರೇ ಇದರ ರೆಸ್ಪಾನ್ಸಿಬಲ್ ಮಿನಿಸ್ಟರ್ ಆಗಿರ್ತಾರೆ. ಅಂದರೆ ಮಿನಿಸ್ಟ್ರಿ ಆಫ್ ಕಾರ್ಪೊರೇಷನ್ ಕೂಡ ಅವರೇ ಆಗಿರ್ತಾರೆ. ಸೊ ಪೇರೆಂಟಲ್ ಡಿಪಾರ್ಟ್ಮೆಂಟ್ ಯಾವುದು ಅಂತ ನೋಡೋದಾದ್ರೆ Ministry of Corporation, Ministry of Corporation ಇದರ ಪೇರೆಂಟಲ್ ಡಿಪಾರ್ಟ್ಮೆಂಟ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ನಿ. ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಕೃಷಿಯೇತರ ಸಾಲ ಸಂಘಗಳು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಸಹಕಾರಿ ಬ್ಯಾಂಕುಗಳು, ಮಿತವ್ಯಯ ಮತ್ತು ಕ್ರೆಡಿಟ್ ಸೊಸೈಟಿಗಳು, ಸಂಬಳ ಪಡೆಯುವ ಸಮಾಜ, ಮೇಲಿನ ಎಲ್ಲವೂ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಒಂದು ಮೇಲಿನ ಎಲ್ಲವೂ ಆಗಿರುತ್ತದೆ. ಈ ಮೇಲಿನ ಎಲ್ಲವೂ ಸಹ ಕೃಷಿಯೇತರ ಸಾಲ ಸಂಘಗಳಿಗೆ ಎಕ್ಸಾಂಪಲ್ ಆಗಿರುತ್ತವೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೋಡಿ, ಸಹಕಾರ ಸಂಘಗಳ ಕಾಯ್ದೆಯನ್ನು ಭಾರತದಲ್ಲಿ ಡ್ಯಾಶ್ ವರ್ಷದಲ್ಲಿ ಅಂಗೀಕರಿಸಲಾಯಿತು ಅಂತ ಹೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಸಾವಿರದ ಒಂಬೈನೂರ ಹನ್ನೊಂದು, ಸಾವಿರದ ಒಂಬೈನೂರ ಹನ್ನೆರಡು, ಸಾವಿರದ ಒಂಬೈನೂರ ಹದಿಮೂರು, ಸಾವಿರದ ಒಂಬೈನೂರ ಹದಿನಾಲ್ಕು. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಆಗಿರುತ್ತೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಭಾರತದಲ್ಲಿ ಸಹಕಾರ ಸಂಘಗಳ ಕಾಯ್ದೆಯನ್ನು ಅಂಗೀಕರಿಸಲಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ನಿ.
ಸಹಕಾರ ಸಂಘದ ನೋಂದಣಿ ಮತ್ತು ಇತರ ಚಟುವಟಿಕೆಗಳನ್ನು ಯಾರು ನಿಯಂತ್ರಿಸುತ್ತಾರೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಆಪ್ಷನ್ ಎ ಬಂದು NABARD, option B S B I, option C SEBI, option D R C S ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆರ್ ಸಿ ಎಸ್ ಆಗಿರುತ್ತದೆ. ಸೊ ಹಾಗಾದರೆ ಆರ್ ಸಿ ಎಸ್ ಅಂದರೆ ಏನು ಅಂತ ನೋಡೋದಾದರೆ ನೋಡಿ, ಆರ್ ಸಿ ಎಸ್ ಅಂದರೆ R C S stands for Register of Cooperative Societies, an official who is responsible for the governance of cooperative societies and banks in a states. So so ಸಹಕಾರ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ನೋಂದಣಿ ಮಾಡ್ಕೊಳ್ಳುವಂಥದ್ದು ಅಥವಾ ಇತರ ಚಟುವಟಿಕೆಗಳನ್ನು ಯಾರು ನಿಯಂತ್ರಣ ಮಾಡ್ತಾರೆ ಅಂದರೆ ಆರ್ ಸಿ ಎಸ್ನವರು ನಿಯಂತ್ರಣ ಮಾಡ್ತಾರೆ. So R C S stands for Register of Cooperative Societies ಅಂತ ಕರಿತೀವಿ ನಾವು ಆರ್ ಸಿ ಎಸ್ನ. ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಬನ್ನಿ. ಸಹಕಾರ ಸಂಘದ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಮಾಲೀಕರು, ಉದ್ಯೋಗಿಗಳು, ಅಧಿಕಾರಿ, ಸಲಹೆಗಾರರು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಸಹಕಾರ ಸಂಘದ ಅಧ್ಯಕ್ಷರು ಯಾವಾಗಲೂ ಸಹ ಆಫೀಸರ್ಸ್ ಆಗಿರ್ತಾರೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸಹಕಾರ ಸಂಘದಲ್ಲಿ ಸದಸ್ಯತ್ವಕ್ಕೆ ಪ್ರಮುಖ ದಾಖಲೆಯಾಗಿದೆ ಯಾವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ನಿಮಿಷದ ಪುಸ್ತಕ, ರಶೀದಿ, ಪಾಸ್ ಪುಸ್ತಕ, ಗುರುತಿನ ಚೀಟಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ಡಿ ಆಗಿರುತ್ತೆ. ಅಂದರೆ ಗುರುತಿನ ಚೀಟಿ ಸಹಕಾರ ಸಂಘದಲ್ಲಿ ಸದಸ್ಯತ್ವಕ್ಕೆ ಇರಬೇಕಾದಂಥ ಪ್ರಮುಖ ದಾಖಲೆಗಳಲ್ಲಿ ಒಂದಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಸಹಕಾರ ಬ್ಯಾಂಕ್ಗಳು ಕೃಷಿಕರಿಗೆ ಕೊಟ್ಟ ಸಾಲಗಳ ಮೇಲೆ ಹೊರಿಸುವ ಬಡ್ಡಿಯ ದರವು ಎಷ್ಟಾಗಿರುತ್ತದೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. Four percent, six percent, seven percent, eight percent ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಸಿಕ್ಸ್ ಪರ್ಸೆಂಟ್ ಆಗಿರುತ್ತೆ. ಆಪ್ಷನ್ ಬಿ ಅಂದರೆ ಸಿಕ್ಸ್ ಪರ್ಸೆಂಟ್ ಆಗುತ್ತೆ. ಕೃಷಿಗೆ ಸಂಬಂಧಪಟ್ಟಂಥ ಯಾವುದೇ ಥರದ ಸಾಲಗಳನ್ನು ನೀಡಿದಾಗ ಸರ್ಕಾರವು ಅವರಿಗೆ ನೀಡುವಂಥ ಬಡ್ಡಿ ದರ ಎಷ್ಟಾಗಿರುತ್ತೆ ಅಂದರೆ ಸಿಕ್ಸ್ ಪರ್ಸೆಂಟಷ್ಟು ಬಡ್ಡಿ ದರವನ್ನು ವಿಧಿಸಲಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಯಾವ ಸಾಂಸ್ಥಿಕ ರಚನೆಯನ್ನು ಭಾರತದಲ್ಲಿ ಸಹಕಾರ ಸಂಸ್ಥೆಗಳು ಅನುಸರಿಸುತ್ತವೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಏಕೀಕೃತ ರಚನೆ, ಫೆಡರಲ್ ರಚನೆ, ಕೇಂದ್ರೀಕೃತ ರಚನೆ, ವಿಕೇಂದ್ರೀಕೃತ ರಚನೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಫೆಡರಲ್ ಸ್ಟ್ರಕ್ಚರ್ ಆಗಿರುತ್ತದೆ. ಅಂದರೆ ಭಾರತದಲ್ಲಿ ಸಹಕಾರ ಸಂಸ್ಥೆಗಳು ಯಾವುದನ್ನು ಅನುಸರಣೆ ಮಾಡ್ತವೆ ಅಂದರೆ ಫೆಡರಲ್ ರಚನೆಯನ್ನು ಅನುಸರಣೆ ಮಾಡ್ತವೆ. ಸೊ ಅದರ ರೀತಿಯಲ್ಲೇ ಇವು ಕಾರ್ಯವನ್ನು ನೆರವೇರಿಸ್ಕೊಂಡು ಹೋಗ್ತಾ ಇರ್ತವೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ನಿ. ಭಾರತದಲ್ಲಿ ಸಹಕಾರ ಸಪ್ತಾಹವನ್ನು ಯಾವಾಗ ಆಚರಿಸಲಾಗುವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ನವೆಂಬರ್ ಹದಿನಾಲ್ಕು, ಜುಲೈ ಒಂದು, ಡಿಸೆಂಬರ್ ಇಪ್ಪತ್ತೈದು, ಏಪ್ರಿಲ್ ಇಪ್ಪತ್ತೊಂದು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ನವೆಂಬರ್ ಹದಿನಾಲ್ಕರಂದು ಸಹಕಾರ ಸಪ್ತಾಹ ದಿನವನ್ನು ಆಚರಿಸಲಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಇಲ್ಲಿ ನೋಡಿ, National Cooperative Week is celebrated every year all over the India from fourteenth of November to twentieth of November. ಅಂದರೆ ಹದಿನಾಲ್ಕು ನವೆಂಬರ್ನಿಂದ ಇಪ್ಪತ್ತು ನವೆಂಬರ್ ತನಕ ರಾಷ್ಟ್ರೀಯ ಸಹಕಾರ ಸಪ್ತಾಹ ದಿನವನ್ನು ಆಚರಣೆ ಮಾಡ್ತಾರೆ ನಮ್ಮ ಇಂಡಿಯಾದಲ್ಲಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಬ್ಯಾಂಕ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣಗೊಂಡಿಲ್ಲ ಅಂತ ಕೇಳ್ತಿದ್ದಾರೆ. ಅಂದರೆ ರಾಷ್ಟ್ರೀಕರಣಗೊಂಡಿಲ್ಲ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. Oriental Bank of Commerce, Punjab National Bank, Bank of Baroda, Union Bank of India ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಓರಿಯೆಂಟಲ್ ಬ್ಯಾಂಕ್ ಆಫ್ ಕಾಮರ್ಸ್. ಇದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣಗೊಂಡಿರುವುದಿಲ್ಲ. ಸೊ ಹಾಗಾದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಯಾವ್ಯಾವ ಬ್ಯಾಂಕ್ಗಳು ರಾಷ್ಟ್ರೀಕರಣಗೊಂಡಿದ್ದವು ಅಂತ ನೋಡೋದಾದರೆ, ಇಲ್ಲಿ ನೋಡಿ, ಇನ್ ನೈನ್ಟೀನ್ ಸಿಕ್ಸ್ಟಿ ನೈನ್ನಲ್ಲಿ ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಯಾವ್ಯಾವ ಬ್ಯಾಂಕ್ಗಳು ರಾಷ್ಟ್ರೀಕರಣಗೊಂಡಿದ್ದವು ಅಂದರೆ Allahabad Bank, Canara Bank, United Bank, U C O Bank, Syndicate, Indian Overseas Bank, Bank of Baroda, Punjab National Bank, Bank of India, Bank of Maharashtra, Central Bank of India, Indian Bank, Dena Bank, Union Bank and ಬ್ಯಾಂಕ್ಗಳು ಸಹ ರಾಷ್ಟ್ರೀಕರಣಗೊಂಡಿರ್ತವೆ. ಸೊ ಹಾಗೆ ಓರಿಯೆಂಟಲ್ ಬ್ಯಾಂಕು ರಾಷ್ಟ್ರೀಕರಣಗೊಂಡಿರೋದಿಲ್ಲ. ಯಾವಾಗ ಅಂದರೆ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ನಿ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಗಾಂಧೀಜಿಯವರು ಸ್ಥಳೀಯ ಸಂಸ್ಥೆಗಳ ಮಹತ್ವದ ಸ್ವರಾಜ್ ಕಲ್ಪನೆಯ ಬಗ್ಗೆ ತಿಳಿಸಲು ಲೇಖನಗಳನ್ನು ಯಾವ ಟ್ರಸ್ಟ್ ಸ್ಥಾಪಿಸಿ ಹೊರಡಿಸುತ್ತಿದ್ದರು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. Jeevan Trust, Navajivan Trust, Navodaya Trust ಮತ್ತು ಸರ್ವೋದಯ ಟ್ರಸ್ಟ್ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಟೂ ಆಗಿರುತ್ತೆ. ಅಂದರೆ ನವಜೀವನ ಟ್ರಸ್ಟ್ನ ಸ್ಥಾಪನೆ ಮಾಡಿ ಅದರ ಮುಖಾಂತರ ತಮ್ಮ ಲೇಖನಗಳನ್ನು ಅವರು ಪ್ರಚಾರ ಮಾಡ್ತಿದ್ರು. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಭಾರತ ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ಪಂಚಾಯಿತಿ ಸ್ಥಾಪನೆಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಮೂವತ್ತಾರನೇ ವಿಧಿ, ನಲವತ್ತೆರಡನೇ ವಿಧಿ, ನಲವತ್ತನೇ ವಿಧಿ, ಮೂವತ್ತೆರಡನೇ ವಿಧಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ತ್ರೀ ಆಗಿರುತ್ತೆ. ಅಂದರೆ ನಲವತ್ತನೇ ವಿಧಿಯಲ್ಲಿ ಪಂಚಾಯಿತಿಗಳ ಸ್ಥಾಪನೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ನಿ. ಕೇಂದ್ರ ಉದ್ಯೋಗ ಖಾತರಿ ಪರಿಷತ್ತಿನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಬೆಂಗಳೂರು, ಮುಂಬೈ, ದೆಹಲಿ, ಹರಿಯಾಣ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ದೆಹಲಿನಲ್ಲಿ ಯಾವುದರ ಕೇಂದ್ರ ಕಚೇರಿ ಇದೆ ಅಂತ ನೋಡಿದರೆ ಕೇಂದ್ರ ಉದ್ಯೋಗ ಖಾತರಿ ಪರಿಷತ್ತಿನ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ದೆಹಲಿನಲ್ಲಿ ಇದೆ. ಇದಾಗಿತ್ತು ಇವತ್ತಿನ ಪ್ರಶ್ನೆಗಳು. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಾಳೆ ಇನ್ನಷ್ಟು ಪ್ರಶ್ನೆಗಳ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.